Audio Jungle. Audio Jungle.
ತರಫ್ದಾರ್.
General secretary
Jilani Mulla.
Bilal Gokavi.
ಹಾಂ, ಶುಭ ಮುಂಜಾನೆ, ಜೈ ಭೀಮ್ ಎಲ್ಲರಿಗೂ. ಇವತ್ತೇನು ಗದಗ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಇಲ್ಲಿ ಆ ಕಚೇರಿಯಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡುವಂಥ ಒಂದು ಉದ್ದೇಶ ಏನಂತಂದ್ರೆ, ನಿನ್ನೆ ದಿವಸ ದಿನಾಂಕ ಎರಡನೇ ತಾರೀಕಿಗೆ ಮೊನ್ನೆ ಗುರುವಾರ ದಿವಸ ಗ ಶಿರಹಟ್ಟಿ ಪಟ್ಟಣದೊಳಗೆ ಒಂದು ಘಟನೆ ಆಗ್ತದೆ. ಆ ಘಟನೆ ಹಿನ್ನೆಲೆಯಲ್ಲಿ ಎಸ್ ಡಿ ಪಿ ಐ ಪಕ್ಷದ ಒಂದು ಹೆಸರು ಬರ್ತದೆ. ಅದರ ಸ್ಪಷ್ಟನೆವಾಗಿ ಸಾರ್ ಸಾರ್ವಜನಿಕ ಸ್ಪಷ್ಟನೆವಾಗಿ ಇವತ್ತೊಂದು ಪತ್ರಿಕಾ ಮಾಧ್ಯಮ ಮುಖಾಂತರ ಒಂದು ಸುದ್ದಿಗೋಷ್ಠಿಯನ್ನು ಮಾಡ್ತಿದ್ದೀವಿ. ಏನು ನಿನ್ನೆ ಶಿರಹಟ್ಟಿ ಒಳಗೆ ಘಟನೆ ಆಗ್ತದೆ, ಆ ಘಟನೆ ವೈಯಕ್ತಿಕ ವಿಚಾರವಾಗಿ ಆಗ್ತದೆ ಅಂತ ಈಗಾಗಲೇ ಮಾನ್ಯ ಎಸ್ ಪಿ ಸಾಹೇಬರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ತನಿಖೆಯನ್ನು ಮುಂದುವರಿಸಿ ತನಿಖೆಯನ್ನು ಮಾಡಿದ್ದಾರೆ. ಒಂದು ವಿಚಾರ ಏನಪ್ಪ ಅಂತಂದ್ರೆ, ಕೆಲವು ಕೋಮು ಶಕ್ತಿಗಳು ಅಥವಾ ಕೋಮುವಾದಿಗಳು, ಜಾತಿವಾದಿಗಳು ಏನೈತಿ ಇದ್ರೊಳಗೆ ಮುಸ್ಲಿಂ ಗುಂಡಾಗಳು ಅಥವಾ ಎಸ್ ಡಿ ಪಿ ಐ ಗುಂಡಾಗಳು ಅನ್ನುವಂಥ ಪದವನ್ನು ಬಳಕೆ ಮಾಡಿದ್ರು ಅಷ್ಟೇ ಅಲ್ಲ, ಅದಕ್ಕೆ ರಾಜಕೀಯವಾಗಿ ತಿರುವು ನೀಡೋಕೆ ಒಂದು ಹುನ್ನಾರ ನಡೆಸ್ಯಾರ. ಆ ಹುನ್ನಾರಕ್ಕೆ ನಾವು ಸ್ಪಷ್ಟವಾಗಿ ಉತ್ತರ ಹೇಳಿಕ್ಕೆ ಬಯಸ್ತೀವಿ. ಘಟನೆ ವೈಯಕ್ತಿಕ ಇರೋದನ್ನು ನೀವು ರಾಜಕೀಯವಾಗಿ ಪ್ರೇರೇಪಣೆಗೊಳಿಸಿ ಅದನ್ನು ಒಂದೇ ಪ ಪಕ್ಷಕ್ಕೆ ಅಥವಾ ಒಂದು ಇದಕ್ಕೆ ಸಮಾಜಕ್ಕೆ ಸೀಮಿತವಾಗಿ ನೀವು ದೂಷಣೆ ಮಾಡೋದಾದ್ರೆ ಇದು ರಾಜಕೀಯ ವ್ಯವಸ್ಥೆ ಒಳಗೆ ಸರಿಯಲ್ಲ. ಮೊನ್ನೆ ನಿನ್ನೆ ಸಾರಿ ನಿನ್ನೆ ಪತ್ರಿಕಾ ಮಾಧ್ಯಮ ಫೋನ್ ಕರೆ ಮೂಲಕ ನಮ್ಮ ಶಾಸಕರು ಚಂದ್ರು ಲಮಾಣಿ ಅವರು ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಅದ್ರ ಬಗ್ಗೆ ಒಂದೆರಡು ಪ ನಾನು ಸ್ಪಷ್ಟನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಆಗಸ್ಟ್ ಹದಿನೈದರಲ್ಲಿ ಆಗಸ್ಟ್ ಹದಿನೈದು ಇದೇ ವರ್ಷ ಆಗಸ್ಟ್ ಆಗಸ್ಟ್ ಹದಿನೈದರಲ್ಲಿ ಏನೈತಿ ಎಸ್ ಡಿ ಪಿ ಐ ಧ್ವಜಾರೋಹಣವನ್ನು ಮಾಡಿದರು ಅಂಥೇಳಿ ಒಂದು ಆರೋಪ ಮಾಡಿದರು. ಅದನ್ನು ಆರೋಪ ಆಗಿನ ಮಟ್ಟಕ್ಕೆ ನಾವು ಪಿ ಎಸ್ ಐ ಮೊನ್ನೆ ಪಿ ಎಸ್ ಐ ಅವ್ರಿಗೆ ಕರೆ ಮಾಡಿ ನಾವು ಸಂಭಾಷಣೆಯನ್ನು ಮಾಡಿ ಅದನ್ನು ಕ್ಲಿಯರಿಫೈ ಮಾಡಿದ್ವಿ. ಯಾವ ನಮ್ಮ ರಾಷ್ಟ್ರಧ್ವಜದ ಸಂಹಿತೆ ಹೆಂಗೈತೆ ಅಂದ್ರೆ ಅದ್ರ ಮೇಲೆ ಯಾವುದೂ ಧ್ವಜವನ್ನು ಇದು ಮಾಡಬಾರ್ದು, ಕೈಯಲ್ಲಿ ಹಿಡ್ಕೊಂಡು ಹೋಗಿರುವಂಥದ್ದು ಅದು ಏನು ಶರ್ಬತ್ ಹಂಚಲಿಕ್ಕೆ. ಅವತ್ತೇನೈತಿ ನಮ್ಮ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರ ಇದು ಹಬ್ಬ ಶರ್ಬತ್ ಹಂಚಲಿಕ್ಕೆ ಹೋಗಿರುವಂಥದ್ದು, ಅದನ್ನು ಇವರು ಇದರ ರಾಜಕೀಯವಾಗಿ ಪ್ರೇರೇಪಣೆ ಮಾಡತ್ತಾರ. ಇದು ಶಾಸಕರಾಗಿ ಈ ರೀತಿ ಮಾಡೋದು ತಪ್ಪು. ಮತ್ತು ಅದೇ ರೀತಿ ಅವತ್ತವ್ರು ಹೇಳಿದ ಖರೆ, ಪೊಲೀಸ್ ಇಲಾಖೆಗೆ ಇವರು ಕೈಗೊಂಬೆ ಮಾಡ್ಕೊಂಡ್ರ, ನಿರ್ದೇಶನ ಮಾಡಿ one nought seven one nought one ಅಂತ ಕೇಸುಗಳನ್ನು ಹಾಕಲಿಕ್ಕೆ ನಿರ್ದೇಶನ ಮಾಡ್ಯಾರ.
ಮತ್ತು ಅವ್ರು ಆವಾಗ ರಾಜಿ ಆಗೋ ವಿಷಯ ಅಲ್ಲ, ಅವಾಗ ನಾವು ರಾಜಿ ಮಾಡಿಲ್ಲ, ಅದನ್ನು ಸ್ಟೇ ಮಾಡಿದ್ದೀವಿ. ಅದು ನಮ್ಮ ಕಡೆ ದಾಖಲೆನೂ ಐತಿ, ನಾವು ಅದನ್ನು ಒಪ್ಕೊಂಡಿಲ್ಲ. ನಾವು ಅದನ್ನು one nought seven one nought ten ನಾವು ಏನು ನಮ್ಮಲ್ಲಿ ಜಿಲ್ಲಾ ಮಟ್ಟದ ಸಾರಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ನಾಯಕರುಗಳಿಗೆ ಏನು ನೋಟಿಸ್ ಕೊಟ್ಟಿದ್ರು ಅದನ್ನು ನಾವು ಸ್ಟೇ ಮಾಡೋ ಮುಖಾಂತರ ಕಾನೂನು ಹೋರಾಟ ಮುಂದುವರಿಸಿವಿ. ಎರಡನೇ ವಿಷಯ, ನಿನ್ನೆ ಸ್ಪಷ್ಟವಾಗಿ ಹೇಳಿದರು ಎಸ್ ಡಿ ಪಿ ಐ ಗುಂಡಾಗಳು ಪ್ರೇರೇಪಣೆ ಮಾಡ್ಯಾರ. ಸ್ವಾಮಿ, ನಾವು ಹೇಳೋದೇನಂದ್ರೆ ಆ ಕಚೇರಿ ಅಲ್ಲಿರೋ ಕಾರಣಕ್ಕೆ ಅವರು ವೈಯಕ್ತಿಕ ಜಗಳ, ಅಲ್ಲಿ ಯಾವುದೇ ಸಭೆಗಳು ಅಥವಾ ಅಲ್ಲಿ ಯಾವುದೋ ಕಾರ್ಯಗಳು ಏನೂ ನಡೆದಿರ್ತಿಕ್ಕಿಲ್ಲ. ಅಲ್ಲಿ ಸ ಅಲ್ಲಿ ಕಚೇರಿ ಇತ್ತು, ಆದ್ರೆ ಅದರ ಹಿಂದೆನೇ ಒಂದು ತಳಗೇರಿ ಓಣಿ ಅನ್ ತಳಗೇರಿ ಓಣಿ ಅಂತ ಹೇಳಿ ಒಂದು ಓಣಿ ಐತಿ. ಆ ಓಣಿ ಒಳಗೆ ನಿವಾಸಿಗಳಿದ್ರು. ಏನೋ ಘಟನೆ ಆಗೈತಿ, ಆ ಮನುಷ್ಯಾಗ ಹೊಡೆದಿದ್ದ ಪರಿಸ್ಥಿತಿ ನೋಡಿಬಿಟ್ರೆ ಅದು ಎಲ್ಲಿ ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗಿಲ್ಲ. ನಾನು ನಿಮ್ಗೆ ತೋರಿಸ್ತೀನಿ ಬೇಕಂದ್ರೆ. ಆ ಮ ಪ್ರಜ್ಞೆ ತಪ್ಪಿ ಬಿದ್ದು ಉಸಿರಾಟ ತೊಂದರೆ ಆಗಿದೆ ಆ ಮನುಷ್ಯಗೆ. ಆ ಪರಿಸ್ಥಿತಿ ಒಳಗೆ ಅವಂಗ ಅದೇನೋ ವೈಯಕ್ತಿಕ ಜಗಳ ಹೊಡೆದಾರ. ಅದನ್ನ ಏನಾಗೈತೆ ಅಂತ ನೋಡಾಕ ಆಟೋಮೆಟಿಕಲಿ ಇಲ್ಲಿ ಜನ ಕೂಡ್ಕೊಂಡು ಒಂದಕ್ಕೊಂದಲ್ಲಿ ಮಾಬ್ ಕ್ರಿಯೇಟ್ ಆಗೈತಿ. ಅಷ್ಟಕ್ಕೆ ಇವರು ಅದನ್ನ S D P I S D P I ಅಂತ ಕರೆದಾರ. ಇದು ಎಸ್ ಡಿ ಪಿ ಐ ಪ್ರೇರಿತ ಅಲ್ಲ, ಎಸ್ ಡಿ ಪಿ ಐ ಸ ಪಕ್ಷದ ವತಿಯಿಂದನೂ ಅಲ್ಲ, ಇನ್ನು ವೈಯಕ್ತಿಕ ಜಗಳ. ಅಲ್ಲಿ ಕೆಲವು ಸಾರ್ವಜನಿಕರು ಇದ್ದರು, ಅವರು ಇದು ಎರಡೂ ಗುಂಪುಗಳ ಮ ಜನರು ಇದ್ದರು. ಪೊಲೀಸ್ ಅದರನ್ನ ಕಾನೂನಾತ್ಮಕ ಏನು ಕ್ರಮ ತಗೊಂಡಾರ ತಗೊಂಡಾರ. ಇವ್ರದ್ದು ಏನು ಇಚ್ಛಾಶಕ್ತಿ ಹೆಂಗೈತೆ ಅಂದ್ರೆ ರಾಜಕೀಯವಾಗಿ ಇವರು ಬೆಳಿಬಾರ್ದು, ಇವ್ರನ್ನ ಇಲ್ಲೇ ಇದನ್ನ ಮಾಡ್ಬೇಕನ್ನುವಂಥ ಒಂದು ಕುತಂತ್ರ ಇದ್ದಿದ್ರಿಂದ, ಮತ್ತು ಶಾಸಕರಾಗಿ ಅವರು ಒಂದು ಗೌರವ ಸ್ಥಾನದಾಗ ಅದಾರ, ಇದನ್ನ ಅವ್ರಿಗೆ ಸಲ್ಲಂಗಿಲ್ಲ. ಈ ರೀತಿ ಮಾತಾಡಬಾರ್ದು. ಮಾತಾಡ್ಬೇಕಂದ್ರೆ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ಬೇಕು. ಈ ಅವರು ಶಾಸಕರು ಬರೀ ಹಿಂದೂಗಳಿಗೆಲ್ಲ, ಮುಸ್ಲಿಮ್ಗಳಿಗೂ ಶಾಸಕರು, ಹಿಂದೂಗಳಿಗೂ ಶಾಸಕರು, ಬಡ ಬಡವರಿಗೆ, ಶ್ರೀಮಂತರಿಗೆ, ಎಲ್ಲ ವರ್ಗದವ್ರಿಗೂ ಅವ್ರ ಶಾಸಕರು. ಅವ್ರು ಅದನ್ನು ತಿಳಿಗೊಳಿಸಿ ಆ ವಿಷಯನ ಏನೈತಿ ನ್ಯಾಯಯುತವಾಗಿ ಕಾನೂನಾತ್ಮಕವಾಗಿ ಇದನ್ನು ಮಾಡ್ಬೇಕು. ಅದನ್ನು ಬಿಟ್ಬಿಟ್ಟು ಎಸ್ ಡಿ ಪಿ ಐದವ್ರ ಮೇಲೆ ದೂಷಣೆ ಮಾಡೋದ್ರಿಂದ ಇದಕ್ಕೆ ನ್ಯಾಯ ಸಿಗೋದಿಲ್ಲ. ನ್ಯಾಯ ಸಿಗಬೇಕಂದ್ರೆ ಸತ್ಯಾಸತ್ಯತೆ ಏನೈತಿ ಅದರ ಹಿಂದೆ ಯಾರ್ಯಾರು ಕ ಎರಡೂ ಗುಂಪೊಳಗೆ ಎರಡೂ ಗುಂಪೊಳಗೆ ಈಗ ಆಲ್ರೆಡಿ ಮೊನ್ನೆ ಎಸ್ ಪಿ ಸಾಹೇಬರು ಕ್ಲಿಯರ್ ಕೊಟ್ಟರು. ಅಲ್ಲಿ ಹನ್ನೆರಡು ಜನರ ಹನ್ನೆರಡು, ಇಲ್ಲೂ ಹನ್ನೆರಡು. ನಾವು ಅಷ್ಟೇ ಅಲ್ಲ, ನಾವು ಯಾರ್ಯಾರು ಅದರ ಕ ಇದರ ಅದರ ಏನು ತಪ್ಪು ಮಾಡಿದಾರ ಅವ್ರನ್ನ ನಾವು ಇದನ್ನ ಮಾಡ್ತಿದ್ದೀವಿ ಅಂತ ಹೇಳ್ಯಾರ. ನಮಗೆ ವಿಶ್ವಾಸ ಐತಿ ಕಾನೂನು ಕ್ರಮ ಅವರು ಸೂಕ್ತವಾಗಿ ತೊಗೊಂತಾರ ಅನ್ನೋದು. ಅದು ಅದು ಅಷ್ಟೇ ಅಲ್ಲ, ನಾವು ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಏನು ಹೇಳಕ್ಕೆ ಬಯಸ್ತೀವಿ ಅಂದ್ರೆ ಈ ಘಟನೆಗೆ ಯಾವುದೇ ರಾಜಕೀಯ ಪಕ್ಷದೊಂದಿಗೆ ಸಂಬಂಧ ಇಲ್ಲ, ಈ ಘಟನೆಗೆ ಯಾವುದೇ ರಾಜಕೀಯದೊಂದಿಗೆ ಸಂಬಂಧ ಇಲ್ಲ. ಇದು ನಡೆ ನಡೆದಿರ್ತಕ್ಕಂಥ ಘಟನೆ ಓನ್ಲಿ ಏನಪ್ಪ ಅಂದ್ರೆ ವೈಯಕ್ತಿಕ ವೈಯಕ್ತಿಕವಾಗಿ ನಡೆದಿರ್ತಕ್ಕಂಥದ್ದು. ಇವರು ಮೊನ್ನೆ ಶಾಸಕರಾಗಿರ್ಬೋದು, ಮತ್ತು ಇಲ್ಲಿ ಕೆಲವೊಂದು ಕೋಮು ಕ್ರಿಮಿಗಳದಾರ ಗದಗ್ನವರು, ಅವರು ಇರ್ಬೋದು, ಎಲ್ಲ ಸೇರಿ ಅದಕ್ಕೆ ಜಾತಿ ಬಣ್ಣ ಹಚ್ಚಿ, ಕೋಮು ಬಣ್ಣ ಹಚ್ಚಿ, ರಾಜಕೀಯ ಬಣ್ಣ ಹಚ್ಚಿ ತಮ್ಮ ಬೆಳೆ ಬೆಳೆಸ್ಕೊಂತಾರ. ಅದನ್ನು ನಾವು ಖಂಡಿಸ್ತೀವಿ. ಮತ್ತು ಮುಂದಿನ ದಿನಮಾನದೊಳಗೆ ಎಸ್ ಡಿ ಪಿ ಐ ಏನು ಅನ್ನೋದು ನಾವು ಕ್ಲಾರಿಟಿ ಮಾಡ್ತೀವಿ. ಅದಷ್ಟೆಲ್ಲ ನಾವು ಮಾನ್ಯ ಎಸ್ ಪಿ ಸಾಹೇಬ್ರಿಗೂ ನಾವು ಭೇಟಿ ಆಗುವ ಮುಖಾಂತರ ಇದರ ಬಗ್ಗೆ ಅವ್ರ ಗಮನಕ್ಕೂ ತರ್ತೀವಿ. ಮತ್ತು ಈ ವಿಷಯ ತಿಳಿದ ತಕ್ಷಣ ನಾವು ಖುದ್ದಾಗಿ ನಾವು ಪೊಲೀಸ್ ಇಲಾಖೆಗೆ ನಾವು ಮಾಹಿತಿ ಕೊಟ್ಟಿದ್ದು, ನಾನು ಪರ್ಸ್ನಲಿ ಪೊಲೀಸ್ ಇಲಾಖೆಗೆ ಇಂಟೆಲಿಜೆನ್ಸ್ ನಾನೇ ಮಾಹಿತಿ ಕೊಟ್ಟಿದ್ದು, ಸರ್ ಹಿಂಗಾಗೈತಿ, ಇದನ್ನು ತಕ್ಷಣ ಏನೈತಿ ಇದನ್ನು ನೀವು ತಿಳಿಗೊಳಿಸ್ರಿ. ಇದು ಇಷ್ಟ ಆಗೋದಲ್ಲದೆ ಇಮ್ಮಿಡಿಯೇಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಮುಸ್ಲಿಂ ಗುಂಡಾಗಳು, ಗುಂಪು ಘರ್ಷಣೆ ಈ ರೀತಿಯಾಗಿ ಪ್ರಚೋದನೆ ಮಾಡಿದಾರೆ. ಅದನ್ನು ನಾವು ಖಂಡಿಸ್ತೀವಿ. ಮತ್ತು ಪೊಲೀಸ್ ಇಲಾಖೆಯವರಿಗೆ ಅಂದರೆ ಮಾನ್ಯ ಎಸ್ ಪಿ ಸಾಹೇಬರಿಗೆ ಒಂದು ವಿನಂತಿ ಏನಂದ್ರೆ, ಯಾರು ಆರೋಪ ಮಾಡಿದಾರ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಆದರೆ ದೋಷರಹಿತ ಏನು ಮ ಜನ ಅದಾರ, ದೋಷರಹಿತ ಜನರಿಗೆ ಅವರು ಕೈ ಬಿಡಬೇಕು. ಅಮಾಯಕರನ್ನ ಬಂಧಿಸೋದು ನಿಲ್ಲಿಸ್ಬೇಕು. ಅಮಾಯಕರನ್ನು ನೀವು ಬಂಧನ ಮಾಡೋದು, ಅವ್ರನ್ನ ಮನೆಗೆ ಹೋಗಿ ಇದನ್ನು ಮಾಡೋದು, ಅಲ್ಲಿ ವಿಡಿಯೋದಲ್ಲಿ ಸ್ಪಷ್ಟವಾಗೈತಿ. ಅವ್ರನ್ನ ಅರೆಸ್ಟ್ ಮಾಡಿರಿ, ಕೇಸ್ ಮಾಡಿರಿ, ಏನೈತಿ ಕಾನೂನು ಕ್ರಮ ತಗೊಳ್ರಿ, ನೋ ಪ್ರಾಬ್ಲಮ್. ಆದ್ರೆ ಅಮಾಯಕರನ್ನ ನೀವು ಗೊಂದಲದಾಗಿ ಇಡಬಾರ್ದು ಅಂತೇಳಿ ನಾನು ಮೊನ್ನೆ ಎಸ್ ಪಿ ಸಾಹೇಬರಿಗೆ ವಿನಂತಿ ಮಾಡ್ಕೊತೀನಿ. ಯಾಕಂದರೆ ಈಗ ಆಲ್ರೆಡಿ ಶಿರಹಟ್ಟಿ ಆಗಲಿ ಗದಗ ಆಗಲಿ ಒಂದು ಕೋಮು ಸೌಹಾರ್ದತೆಗೆ ಹೆಸರುವಾಸಿ. ಈಗ ಆಲ್ರೆಡಿ ಅಲ್ಲೇ ಉರುಸ್ ನಡೆದೈತಿ. ಆ ಉರುಸ್ ನಡೆದಂಥ ಸಂದರ್ಭದಾಗಿ ಈ ರೀತಿ ಘಟನೆ ಆಗಬಾರ್ದಾಗಿತ್ತು. ನಮಗೆ ವಿಷಾದನೆ ಐತಿ, ಅದನ್ನು ಆಗೈತಿ. ಅದನ್ನು ಅಲ್ಲೇ ಏನೈತಿ ಎಲ್ಲ ಹಿರಿಯರು, ಎಲ್ಲ ಸರ್ವ ಪಕ್ಷಗಳ ನಾಯಕರುಗಳು, ಆ ಸಮಾಜ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ಅದನ್ನು ಒಂದು ಸೌಹಾರ್ದತೆವಾದಂಥ ನಿರ್ ವಾತಾವರಣ ನಿರ್ಮಾಣ ಮಾಡಿ ಈ ಕೋಮು ಶಕ್ತಿಗಳಿಗೆ ಮಟ್ಟ ಹಾಕಬೇಕು, ಅವರನ್ನು ತಡೆ ಹಿಡಿಬೇಕು. ಇದು ನಮ್ದಲ್ಲ, ನಿಮ್ಗೆಲ್ಲ ಸಮಾಜದವರು ಎಲ್ಲರ ಕರ್ತವ್ಯ ಇದು. ಆ ಕೋಮು ಶಕ್ತಿಗಳಿಗೆ ಮಟ್ಟ ಹಾಕಿ ಇದನ್ನು ತಡೆ ಹಿಡಿಬೇಕಂತೇಳಿ ನಾನು ಈ ಪತ್ರಿಕೆಯ ಮುಖಾಂತರ ನಾನು ಆಗ್ರಹಿಸ್ತಾ ಇದ್ದೀನಿ. ನನ್ನ ಹೆಸರು ಗದಗ್ ಬಿಲಾಲ್ ಗೋಕಾವಿ, S D P I ಪಕ್ಷದ ಗದಗ ಜಿಲ್ಲಾಧ್ಯಕ್ಷ. ಇನ್ನೊಂದು ವಿಷಯ, ಏನು ಘಟನೆಯಲ್ಲಿ ಏನು ಸಿಗರೇಟ್ ವಿಚಾರಕ್ಕೆ ಏನು ಸಾಲ ಆಗಿತ್ತು ಅದನ್ನು ಕೇಳಿದಾರ. ಅದು ನಮ್ಮ ಅಲ್ಲಿ ನಮ್ಮ ತಿ ಅಲ್ಲಿ ಬಂದಿರೋ ಮಾಹಿತಿ ಪ್ರಕಾರ ಆ ಸಾಲಕ್ಕೆ ಸಾಲದ ವಿಚಾರವಾಗಿ ಇವರು ಸಾಲವನ್ನು ಕೇಳಿದಾಗ ಅವ್ರೇನು ಮಿಸ್ಬಿಹೇವಿಯರ್ ಮಾಡಿದ್ರು ಅಂಥೇಳಿ ಅವರು ಈಗ ಏನೈತಿ ಅಬ್ದುಲ್ ಗನೀಮ್ ಅವರು ಪ್ಲಸ್ ಅವರ ಅವರು ಹೆಂಡತಿಯವರು ಅವರೆಲ್ಲ ಹೇಳಿಕೆ ಕೊಟ್ಟಾರ ಆಲ್ರೆಡಿ. ನಮ್ಮ ಜೊತೆ ಏನೈತಿ ಮಿಸ್ಬಿಹೇವಿಯರ್ ಮಾಡಿದರು ಅಂಥೇಳಿ. ಅದೊಂದು ವಿಚಾರಕ್ಕೆ ಯಾರೇ ಇರಲಿ ಅದು ಅದು ಸ್ವಲ್ಪ ಆಗಿನ ತಕ್ಷಣಕ್ಕೆ ಇದಾಗುತ್ತೆ, ಅದು ಕ್ಲಾಶಸ್ ಆಗೈತಿ. ಮತ್ತು ಹೊಡೆದವ್ರು ಯಾರು? ಆ ದೇವಪ್ಪ ಅನ್ನುವಂಥವ್ರು ಆ ವ್ಯಕ್ತಿ ಆ ವ್ಯಕ್ತಿಗೆ ಆ ಗುಂಪುವಾಗಿ ಜನರನ್ನು ಕರೆದು ಬಿಟ್ಟು ಹಿಗ್ಗಮುಗ್ಗ ಥಳಿಸಿ ಅವ್ರಿಗೆ ಪ್ರಜ್ಞೆ ತಪ್ಪಂಗೆ ಹೊಡೆದಾರ. ಅವ್ರದ್ದು ಪಾಪ ಅವರು ಬಡಪಾಯಿ ಜೀವನ, ಅವರು ದುಡ್ಕೊಂಡು ತಿನ್ನೋರು, ಅವ್ರದ್ದು ಟೀ ಸ್ಟಾಲ್ ಪೂರಾ ಧ್ವಂಸ ಮಾಡಿ ಆ ವಿಡಿಯೋ ವಿಡಿಯೋ ಚಿತ್ರೀಕರಣನೂ ಐತಿ. ನಾನು ಇವತ್ತು ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಅದನ್ನು ಹಂಚ್ಕೊತೀವಿ, ನೀವು ನೀವು ನೋಡ್ಬೋದು. ಅವರು ಪೂರಾ ಟೀ ಸ್ಟಾಲನ್ನು ಧ್ವಂಸ ಮಾಡಿ ಅವ್ರಿಗೆ ಜೀವ ಜೀವಕ್ಕೆ ಮತ್ತು ಆಸ್ತಿ ಪಾ ಆಸ್ತಿ ಪಾಸ್ತಿಗೂ ಹಾನಿ ಉಂಟು ಮಾಡಿ ಒಂದು ಘಟನೆ ಮಾಡ್ಯಾರ. ಅದು ಒನ್ ಸೈಡ್ ಆಗದಂಥ ಘಟನೆ ಅಲ್ಲ ಇದು. ಇದು ಎರಡು ಸೈಡ್ ಏನೈತಿ ಗುಂಪು ಘರ್ಷಣೆ ಆಗೈತಿ. ಅದಕ್ಕೆ ಎರಡು ಸೈಡ್ ಏನು ಆರೋಪಿತರದಾರ ಅವ್ರನ್ನ ಬಂಧಿಸೋ ಕೆಲಸ ಆಗ್ಬೇಕು. ಅಮಾಯ ಅಮಾಯಕರನ್ನು ಬಂಧಿಸುವಂಥ ಕೆಲಸ ಆಗಬಾರ್ದು. ಅಮಾಯಕರಿಗೆ ಏನು ಕಾನೂನು ರಕ್ಷಣೆ ಸಿಗಬೇಕು. ಕಾರ್ಯಕರ್ತರು ಅಂಥೇಳಿ ನೀವು ಬಿಂಬಿಸಬಾರ್ದು ಅಂತ ಹೇಳಿದೆ. ಅದ್ರಾಗ ಕಾಂಗ್ರೆಸ್ ಕಾರ್ಯಕರ್ತರು ಅದಾರ, ಅದ್ರಾಗ ಜೆ ಡಿ ಎಸ್ ಕಾರ್ಯಕರ್ತರು ಅದಾರ, ಎಸ್ ಡಿ ಪಿ I ಕಾರ್ಯಕರ್ತರು ಅದಾರ.
ಈಗ ಇದನ್ನು ನೀವು ಎಸ್ ಡಿ ಪಿ ಐದವ್ರು ಮಾಡ್ರಿ ಅಂತೇಳಿ ನೀವು ಮೈಂಡ್ಸೆಟ್ ಮಾಡ್ಕೊಂಬಿಟ್ರೆ ಅದು ನಿಮ್ಮ ತಪ್ಪು. ಯಾರೋ ಹೇಳಿದ್ರು ಹಿಟ್ ಆ್ಯಂಡ್ ರನ್ ಮಾಡ್ತಾರ, ಅವ್ರ ಕಡೆ ಪ್ರೂಫ್ ಇದ್ರೆ ತೋರ್ಸು ಅಂತೇಳ್ರಿ. ಇಲ್ಲ ಸರ್, ನಾನು ನೀವು ಬರೋಕ್ಕಿಂತ ಮುಂಚೆನೇ ಹೇಳಿದೆ, ಇದು ಏನೈತಿ ಆರೋಪ ಮಾಡಿದ್ರಲ್ಲ, ಆ ತಕ್ಷಣ ಆಗಸ್ಟ್ ಹದಿನೈದು ದಿವಸ ನನಗೆ ಕರೆ ಬಂತು, ಇಲ್ಲ ನಮ್ಗೆ ಪೊಲೀಸ್ ಇಲಾಖೆಯವರು ಆ ಗಾಡಿಯನ್ನು ಎಳ್ಕೊಂಡು ಹೋಗ್ಯಾರ, ಸೀಸ್ ಮಾಡಿ ಸೀಸ್ ಮಾಡ್ತೀನಿ ಅನ್ನಾಕತ್ತಾರ ಅಂಥೇಳಿ. ಯಾವ ಕಾರಣಕ್ಕಂತೇಳಿ ನಾವು ಕರೆ ಮಾಡಿದಾಗ ಕೇಳಿದಾಗ ಪಿ ಎಸ್ ಅವ್ರು ಏನಂತಾರ, ಅವ್ರ ಹತ್ರ ಸೆಕ್ಷನ್ನೇ ಇಲ್ಲ, ಯಾವ ಸೆಕ್ಷನ್ಗೆ ಕೇಸ್ ಹಾಕ್ಬೇಕು ಅವರು? ಏನೋ ಸುಮ್ಮನೆ ಎಮ್ ಎಲ್ ಎ ಅವ್ರು ಹೇಳಿದ್ರು ಅಂತೇಳಿ ಒನ್ not seven case ಕೊಟ್ಟಾರ. ನಾವು ಅದನ್ನು ಸ್ಟೇ ಕೂಡ ಮಾಡಿಸಿದ್ದೀವಿ, ನಮ್ಮ ಹತ್ರ ದಾಖಲೆ ಐತಿ, ನಾವು ಸ್ಟೇ ಮಾಡಿಸಿದ್ದೀವಿ. ನಮ್ಮ ನಾಯಕರುಗಳ ವಿರುದ್ಧ ಅವ್ರು ಏನು ಮಾಡಿದ್ರಲ್ಲ ಸ್ಟೇ ಮಾಡಿದ್ವಿ. ನಾವು ರಾಷ್ಟ್ರಧ್ವಜದ ಸಂಹಿತೆ ಉಲ್ಲಂಘನೆ ಮಾಡಿದ್ರೆ ಡೈರೆಕ್ಟ್ ಕೇಸ್ ಮಾಡಲಿ, ಅದರ ಬಗ್ಗೆ ಅಭ್ಯಂತರ ಇಲ್ಲ. ಅದನ್ನು ಅವತ್ತು ರಾಷ್ಟ್ರಧ್ವಜ, ಅದು ರಾಷ್ಟ್ರ ಹಬ್ಬ, ಅದು ಆಗಸ್ಟ್ ಹದಿನೈದು ರಾಷ್ಟ್ರ ಹಬ್ಬ, ಅದನ್ನು ಸಂತೋಷವಾಗಿ ಅದ್ ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ವಿ. ಶರ್ಬತ್ ಹಂಚು ಮುಖಾಂತರ ನಾವು ಸ್ಟೇಡಿಯಮ್ಗೆ ಹೋಗಿದ್ವಿ. ಅಲ್ಲಿ ಜ ಅವರು ಅವರು ನಿಮ್ಗೆ ತಪ್ಪು ದಾರಿ ಯಾವ ರೀತಿ ಮಾಡ್ಯಾರ ಅಂದ್ರೆ, ಅಲ್ಲಿ ಶಾಸಕರು ಸೇ ಸೇರಿದ್ರು, ಅವರ ಸಭೆ ಸೇರಿತ್ತು. ಈ ಕಡೆ ನಾವು ಸಂಭ್ರಮಾಚರಣೆ ಮಾಡಲಿಕ್ಕೆ ನಾವು ಶರ್ಬತ್ತನ್ನು ವಿತರಣೆ ಮಾಡಾಕತ್ತಿದ್ವಿ. ಇದು ನೀವು ಪತ್ರಕರ್ತರು ಹೇಳ್ರಿ, ಇದು ತಪ್ಪ? ರಾಷ್ಟ್ರ ಹಬ್ಬದ ದಿವಸ ನಾವು ಶರ್ಬತ್ತನ್ನು ವಿತರಣೆ ಮಾಡೋದು ತಪ್ಪ? ಅದನ್ನು ಮಾಡಿದ್ದಕ್ಕೆ ಜನ ಈ ಕಡೆ ಕಾನ್ಸಂಟ್ರೇಟ್ ಮಾಡಿದರು. ಅದನ್ನು ಅವ್ರಿಗೆ ಸಿಟ್ಟು ಬಂದು, ಏ ಇವ್ರು ನನ್ನ ಮೇಲೆ ಆ್ಯಕ್ಷನ್ ತೊಗೋರಿ, ಏನಂತ ಆ್ಯಕ್ಷನ್ ತೊಗೊಂತಾರ? ಏನೂ ಇಲ್ಲ ಅವ್ರ ಹತ್ರ ಆ್ಯಕ್ಷನ್ ತೊಗೊಳ್ಳಿಕ್ಕೆ. ತೊಗೊಂಡಿದ್ರೆ ಅವತ್ತು ತೊಗೋಬೋದಿತ್ತು. ನಾವು ಪೊಲೀಸ್ ಇಲಾಖೆಯವ್ರಿಗೆ ಫೋನ್ ಮಾಡಿ ಮೊನ್ನೆ ಪಿ ಎಸ್ ಅವ್ರಿಗೆ ಕೇಳಿದಾಗ, ಹಾಕ್ರ ಹಾಕ್ರಿ ಸರ್, ನೀವು ಏನು ತಪ್ಪು ಮಾಡಿ ಅಂತ ಸೆಕ್ಷನರ್ ಹೇಳ್ರಿ, ಎದಕ್ಕೆ ನೀವು ಅಮಾಯಕರನ್ನ ಸುಮ್ಮನೆ ನಮ್ಮ ನಾಯಕರುಗಳನ್ನ ತೊಗೊಂಡೋಗಿ ಟಾರ್ಚರ್ ಮಾಡ್ತೀರ ಅಂತ ಕೇಳಿದಾಗ ಅವ್ರ ಹತ್ರ ಉತ್ತರ ಇರಲಿಲ್ಲ. ಒನ್ not seven ಕೊಟ್ಟಾರ, ಒನ್ not ಸೆವೆನ್ಗೆ ಆಲ್ರೆಡಿ ಸ್ಟೇ ತೊಗೊಂಡಿದ್ದಾಗೈತಿ, ಇವ್ರೇನು ರಾಜಿ ಮಾಡಿಸೋದು? ಅವರ ಪ್ರೇರೇಪಣೆ ಮಾಡತ್ತಾರ. ಮೋಸ್ಟ್ಲಿ ಅವ್ರಿಗೆ ಅವರು ಗೆದ್ದ ಮೇಲೆ ಅವ್ರಿಗೆ ಒಂದು ಗೌರವ ಸ್ಥಾನದಾಗ ಅದಾರ, ಅವ್ರಿಗೆ ಅರಿವಿಲ್ಲ ಅನ್ಸುತ್ತೆ. ಅವ್ರು ಗೆದ್ದ ಮೇಲೆ ಹಿಂದೂಗಳಿಗೂ ಅವ್ರ ಶಾಸಕರು, ಮುಸ್ಲಿಮ್ಗಳಿಗೂ ಶಾಸಕರು, ಎಲ್ಲ ಬಡವರ್ಗದವ್ರಿಗೂ ಶಾಸಕರು, ಎಲ್ಲರಿಗೂ ಅವ್ರ ಶಾಸಕರು. ಅವ್ರು ನೋಡೋ ದೃಷ್ಟಿ ಹೆಂಗಿರ್ಬೇಕಂದ್ರೆ ಪ್ರಜಾಸತ್ತಾತ್ಮಕವಾಗಿರ್ಬೇಕು. ಅವ್ರದ್ದು ಕೋಮುವಾದಿ ದೃಷ್ಟಿ ಐತೆ ಅವ್ರದ್ದು. ಅವ್ರದ್ದು R S S agenda, R S S ವೇದಿಂದ ಬಂದಿರಲ್ಲ, ಅದಕ್ಕಾಗಿ ಅವ್ರು ಆ ರೀತಿ ನೋಡ್ತಾರಂತ ನಾ ಅವ್ರ ಮೇಲೆ ಆರೋಪ ಮಾಡ್ತೀನಿ. ಈ ಪೊಲೀಸ್ ಇಲಾಖೆಯವರು ತಕ್ಷಣ ಅಂಥವ್ರನ್ನ ನೋಟಿಫೈ ಮಾಡಿ ಅವ್ರಿಗೆ ಮಟ್ಟ ಹಾಕಬೇಕು. ಆ್ಯಕ್ಚುಲಿ ಅವ್ರು ಅಂದ್ರಲ್ಲ ಗಡೀಪಾರ್ S D P I, S D P ಆದರೂ ಗಡೀಪಾರ್ ಮಾಡೋದಲ್ಲ, ಕೋಮುವಾದಿಗಳಿಗೆ ಗಡೀಪಾರ್ ಮಾಡಬೇಕು. ಎಸ್ ಡಿ ಪಿ ಐ ಒಂದು ರಾಜಕೀಯ ಪಕ್ಷ, ತನ್ನ ರಾಜಕೀಯ ವೃತ್ತಿ ಪ ದಾರಿ ಒಳಗೆ ಪ್ರಜಾಸತ್ತಾತ್ಮಕವಾಗಿ ಎಲ್ಲ ಸವಾಲುಗಳನ್ನು ಎದುರಿಸ್ತಾ ಎಲ್ಲ ಸರ್ವ ಜನಾಂಗದವ್ರಿಗೂ ಏನೈತಿ ರಾಜಕೀಯವಾಗಿ ಬೆಂಬಲವಾಗಿ ಎಲ್ಲರನ್ನೂ ತೊಗೊಂಡು ಗದಗ ಜಿಲ್ಲೆ ಒಳಗೆ ಸುಮಾರು ಎರಡು ವರ್ಷದಿಂದ ಕೆಲಸ ಮಾಡಾಕತ್ತೈತಿ. ಇದರಲ್ಲಿ ಸಮಸ್ಯೆ ರಾಜಕೀಯ ರಾಜಕೀಯ ಪಕ್ಷದ್ದಲ್ಲ, ಸಮಸ್ಯೆ ಆ್ಯಕ್ಚುಲಿ ಇರೋದು ಕೋಮುವಾದಿಗಳಿಗೆ ಇಲ್ಲಿ ನೋವಾಗ್ತಾ ಇರೋದು. ಅಂಥವ್ರನ್ನ ಪೊಲೀಸ್ ಇಲಾಖೆಯವರು ಪರ್ಟಿಕ್ಯುಲರಾಗಿ ನೋಟಿಫೈ ಮಾಡಿ ಅಂಥವ್ರನ್ನ ಕಡಿವಾಣ ಹಾಕಬೇಕು. ನಮ್ಮ ವಿರುದ್ಧ ಬೇಕಂದ್ರೆ ನಾವು ಕೋಮುವಾದಿ ಮರ್ತನ ಮಾಡ್ತೀವಿ, ನಾವು ಬ ಆ ರೀತಿ ಘಟನೆಗಳಿಗೆ ಕುಮ್ಮಕ್ಕು ಕೊಡ್ತೀವಿ ಅನ್ನೋದಾದ್ರೆ ನಮಗೂ ಸಹಿತ ಅವ್ರ ಕಾನೂನು ಕಾನೂನಾತ್ಮಕವಾಗಿ ನಾವು ಎದುರ್ಸೋಕೆ ರೆಡಿ ಇದ್ದೀವಿ. ಯಾಕಂದ್ರೆ ನಾವು ಆ ರೀತಿ ಇಲ್ಲ ಅಂಥೇಳಿ ನೇರವಾಗಿ ಮಾತಾಡತ್ತೀವಿ. ಅಂಥವ್ರ ವಿರುದ್ಧ ನಾ ಬೇಕಾದ್ರೆ ಇನ್ನೊಮ್ಮೆ ಪ್ರೆಸ್ ಮೀಟ್ ಮಾಡ್ತೀನಿ. ಅಂಥವ್ರು ಅಂಥವ್ರು ಮಾಡ ಅವರೆಲ್ಲ ಮಾಡಿದಂಥ ಒಂದು ಘಟನೆಗಳ ಒಂದು ಲಿಸ್ಟ್ ತೊಗೊಂಬಂದು ಕುಂದಿರ್ತೀನಿ, ಅದನ್ನು ನಿಮ್ಮ ಮುಂದೂ ತೋರಿಸ್ತೀನಿ. ಪೊಲೀಸ್ ಇಲಾಖೆಯವ್ರಿಗೂ ತಾವು ಗಮನಕ್ಕೆ ತರ್ರಿ. ಯಾಕಂದ್ರೆ ಅದು ವೃತ್ತಿನ ಮಾಡ್ಕೊಂಬಿಟ್ರೆ ಕೆಲವೊಬ್ರು, ಆ ವೃತ್ತಿ ಮಾಡಿದವ್ರಿಗೆ ಕಡಿವಾಣ ಆಗ್ಬೇಕು. ನಮ್ಮ ಗದಗ ಜಿಲ್ಲೆ ಸೌಹಾರ್ದತೆಗೆ ಹೆಸರುವಾಸಿ ಐತಿ.
ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಅಡ್ಡಾಡಿದಂಥ ಒಂದು ನಮ್ಮ ಗದಗ ಜಿಲ್ಲೆ ಹೆಸರುವಾಸಿ. ಅವರು ಈ ಗದಗ ಜಿಲ್ಲೆ ಒಳಗೆ ಸೌಹಾರ್ದತೆ ನೆಲೆ ಊರ್ಬೇಕಂದ್ರೆ ಕೋಮುವಾದಿ ಶಕ್ತಿಗಳ ಮೊದಲು ನೀವು ಮಟ್ಟ ಹಾಕ್ಬೇಕಂತೇಳಿ ನಾವು ಮಾನ್ಯ ಪೊಲೀಸ್ ಇಲಾಖೆಯವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ಮ ಈ ಪತ್ರಿಕಾಗೋಷ್ಠಿ ಮುಖಾಂತರ ಆಗ್ರಹಿಸ್ತೀವಿ.